ನಾವೇನು ಕೊಡ್ತಾ ಇದ್ದೀವಿ ಸಮಾಜಕ್ಕೆ? ಏನೂ ಕೊಟ್ಟಿಲ್ಲ. ಸಮಾಜದಿಂದ ನಾವು ಕೆರ್ಕೊಂಡು ತಿನ್ನೋದೇ ಆಯ್ತು ಹೊರತು ನಮ್ಮ ಸಾರ್ಥಕತೆ ಇರೋದು ನಮ್ಮ ಪಾಪ ಪುಣ್ಯಗಳಲ್ಲಿ ನಮಗೆ ಪುಣ್ಯ ಲಭಿಸ್ತಕ್ಕಂಥದ್ದೇ ಅಲ್ಲಿ. ಇನ್ನೊಬ್ರಿಗೋಸ್ಕರ ಇನ್ನೊಬ್ರಿಗೋಸ್ಕರ ಇನ್ನೊಬ್ರಿಗೋಸ್ಕರ. ಹಾಗಂತ ನಮ್ಮನ್ನು ಬಿಟ್ಬಿಟ್ರೆ ನಮ್ಮನ್ನು ನೋಡೋರು ಯಾರು? ಇತ್ತೀಚೆಗೆ ನಡೀತಾ ಇರ್ತಕ್ಕಂಥದ್ದೆಲ್ಲ ಬರೀ ಒಂಟಿತನ. ಸಹಕಾರ ತತ್ವ ಹಿಂದೆ ಇತ್ತು, ಇವಾಗಿಲ್ಲ. ಅಂತರಾತ್ಮ ಏನು ಹೇಳುತ್ತೆ ಅವನಿಗೆ? ಈಗ ನನಗೇನು ಸಿಕ್ಕುತ್ತೆ, ನನಗೇನು ಸಿಕ್ಕುತ್ತೆ, ಯಾಕೆ ನಾವು ಕೋಟಿಗಟ್ಟಲೆ ಖರ್ಚು ಮಾಡ್ಕೊಂಡು ಬಂದಿರ್ತಾನಲ್ಲ ಅಲ್ಲಿ, ಅದನ್ನೆಲ್ಲ ಸಂಪಾದನೆ ಮಾಡ್ಬೇಕು ತಾನೆ. ಅದರಲ್ಲೂ ಈ ರಾಜಕಾರಣಗಳಂತೂ ತೂ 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 ಅವರಿಂದ ಭಾರಿ ಅನ್ಯಾಯ ಆಗ್ತಾ ಇದೆ. ಈಗ ಟ್ಯಾಕ್ಸ್ ಕೊಡು, ಟ್ಯಾಕ್ಸ್ ಕೊಡು, ಟ್ಯಾಕ್ಸ್ ಕೊಡು, ಎಷ್ಟು ಅಂತ ಟ್ಯಾಕ್ಸ್ ಕೊಡುತ್ತೆ ಜನ? ಎಲ್ಲಿಂದ ತಂದು ಕೊಡುತ್ತೆ? ಅಪ್ಪ ಮಾಡಿದಂಥ ಮನೆಗೆ ಸುಣ್ಣ ಬಳಿಕಾಗದೆ ಮಕ್ಕಳು ಮನೆ ಮಾರ್ಕೊಂಡು ಹೋಗಿರೋದು ಬೇಕಾದಷ್ಟಿದೆ. ಈ ವಾಸ್ತು ಅಂದರೆ ಇಡೀ ಕಟ್ಟಡದ ನಿರ್ಮಾಣಕ್ಕೆ ಬೇಕಾಗಿರತಕ್ಕಂಥ ಒಂದು ಅಂಗ. ನೀವು ಮನೆ ಕಟ್ಟಬೇಕಾದ್ರೆ ಒಂದು ಮೊದಲು ಆಯ ಹಾಕಿಸ್ತೀರಿ, ಆಮೇಲೆ ಅದಕ್ಕೊಂದು ಬ್ಲೂ ಪ್ರಿಂಟ್ ಹಾಕ್ಸ್ತೀರಿ, ಒಂದು ಪ್ಲ್ಯಾನ್ ಹಾಕಿಸ್ತೀರಿ. ನವೀನ ಇರ್ಬೋದು, ಪ್ರಾಚೀನ ಇರ್ಬೋದು, ಯಾವುದೇ ಮಾಡೋದಕ್ಕೂ ಏನೇ ಮಾಡಬೇಕಂದ್ರೆ ಪ್ರೀ ಪ್ಲ್ಯಾನ್ ಬೇಕು ತಾನೆ. ಏನೇ ಕೆಲಸ ಮಾಡಬೇಕಾದ್ರೂ ಪ್ರೀ ಪ್ಲ್ಯಾನ್ ಬೇಕು, ಅಂದರೆ ಪೂರ್ವ ನಿಯೋಜನೆ ಇರಬೇಕು. ಹಾಗೆ ಮಾಡಬೇಕಾದ್ರೆ ಅದಕ್ಕೊಂದು ಕೆಲವು ಕ್ರಮಗಳನ್ನು ಗುರುತಿಸಿ ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಹೀಗೀಗೆ ಮಾಡಿದ್ರೆ ಹೀಗೀಗಾಗತ್ತೆ, ಈ ತಿದ್ರೆ ಇದು ಎಫೆಕ್ಟ್ ಆಗುತ್ತೆ, ನಿಮಗೆ ಇಂತಿಂಥವ್ರಿಗೆ ಇಂತಿಂಥದ್ದು ಸೂಟಬಲ್ ಆಗತ್ತೆ. ಯಾರಿಗೋಸ್ಕರ ಇದೆಲ್ಲ ಅವ್ರು ಮಾಡೋದು? ಅವ್ರಿಗೋಸ್ಕರ ಅವ್ರೇನು ಮಾಡಲ್ಲ, ಅವ್ರು ಯಾವ ಮನೆಯೂ ಕಟ್ಟಲಿಲ್ಲ, ಅವ್ರ ಮನೆಯೇ ಕಟ್ಟಲಿಲ್ಲ. ನಮಗೋಸ್ಕರ, ನಮ್ಮ ದಾರಿ ದೀಪಕ್ಕೋಸ್ಕರವಾಗಿ ಅದನ್ನು ರಚನೆ ಮಾಡಿ ಇಡೀ ಸಮಾಜಕ್ಕೆ ಕೊಟ್ಟರು. ನಾವೇನು ಕೊಡ್ತಾ ಇದ್ದೀವಿ ಸಮಾಜಕ್ಕೆ? ಏನೂ ಕೊಟ್ಟಿಲ್ಲ. ಸಮಾಜದಿಂದ ನಾವು ಕೆರ್ಕೊಂಡು ತಿನ್ನೋದೇ ಆಯ್ತು ಹೊರತು ಸಮಾಜಕ್ಕೆ ನಾವೇನು ಕೊಟ್ವಿ? ಹಾಗಾದ್ರೆ ನಮ್ಮ ಆಯಸ್ಸು ಅಥವಾ ನಮ್ಮ ಇದು ನಮ್ಮ ಜನ್ಮದಲ್ಲಿ ನಾವು ಹುಟ್ಟಿದಂಥ ಸಾರ್ಥಕತೆ ಏನಾಯಿತು? ಏನು ಸಾರ್ಥಕತೆ ಆಗಲಿಲ್ಲ. ಸಮಾಜದಿಂದ ನಾವು ತಿಂದ್ವಿ, ಆದರೆ ನಮ್ಮಿಂದ ಸಮಾಜಕ್ಕೆ ಏನಾಯಿತು? ಏನೂ ಆಗಲಿಲ್ಲ. ಹಾಗಲ್ಲ. ಅದಕ್ಕೆ ಹೇಳೋದು ಯಾವುದು ಅದು ಅಲ್ಲೂ ಅಷ್ಟೇ ಒಂದು ಇತಿಮಿತಿ ಇರಬೇಕಲ್ವೇ. ನನ್ನ ಸ್ವಾರ್ಥಕ್ಕೆ ಉಪಯೋಗಿಸೋದೇ ಆಗಲಿ, ಸಮಾಜಕ್ಕೆ ಎಲ್ಲನೂ ಕೊಡ್ತಾ ಹೋಗೋದ್ರಲ್ಲಿ ಅಲ್ಲೂ ಒಂದು ಇತಿಮಿತಿ ಬೇಕು. ಅಂದರೆ ಪರೋಪಕಾರಂ ಇದಂ ಶರೀರಂ ಅಂತ ಇನ್ನೊಂದು ಅರ್ಥ ಇದೆ. ನಮ್ಮ ಶರೀರ ಇರೋದೇ ಇನ್ನೊಬ್ಬರ ಉಪಕಾರಕ್ಕೋಸ್ಕರವಾಗಿ, ನಮಗೋಸ್ಕರ ಅಲ್ಲ. ಅಂದರೆ ಅದನ್ನೇ ಇಟ್ಕೊಂಡು ಕೂತ್ಕೊಂಡ್ರೆ ಈ ಕಾಲ ಭಾಳ ಕಷ್ಟ. ನಮ್ಮ ಯೋಗಕ್ಷೇಮ ನೋಡೋರು ಯಾರು? ಅಂದ ನಮ್ಮನ್ನೂ ನೋಡ್ಕೋಬೇಕು, ನಾವು ಇನ್ನೊಬ್ರನ್ನೂ ಉಳಿಸ್ಬೇಕು, ಇನ್ನೊಬ್ರನ್ನೂ ಉಳಿಸ್ಬೇಕು. ನಮ್ಮ ಸಾರ್ಥಕತೆ ಇರೋದು ನಮ್ಮ ಪಾಪ ಪುಣ್ಯಗಳಲ್ಲಿ ನಮಗೆ ಪುಣ್ಯ ಲಭಿಸ್ತಕ್ಕಂಥದ್ದೇ ಅಲ್ಲಿ. ಇನ್ನೊಬ್ರಿಗೋಸ್ಕರ ಇನ್ನೊಬ್ರಿಗೋಸ್ಕರ ಇನ್ನೊಬ್ರಿಗೋಸ್ಕರ. ಹಾಗಂತ ನಮ್ಮನ್ನು ಬಿಟ್ಬಿಟ್ರೆ ನಮ್ಮನ್ನು ನೋಡೋರು ಯಾರು?
ನಮ್ಮನ್ನು ನೋಡ್ಕೋಬೇಕು. ಯಾಕೆಂದರೆ ನಾವು ಗಟ್ಟಿಯಾಗಿದ್ದರೆ ನಾವು ಇನ್ನೊಬ್ಬರನ್ನ ಉಳಿಸ್ಬೋದು. ನಾವೇ ಡೊಳ್ಳು ಬಿದ್ದೋಗ್ಬಿಟ್ರೆ ಇನ್ನೊಬ್ಬರನ್ನ ಉಳಿಸೋದಕ್ಕೆ ನಮ್ಗೆ ಅವಕಾಶ ಎಲ್ಲಿದೆ?
ಹ್ಮ್ ಹ್ಮ್
ಅಂದರೆ ಇನ್ನೊಬ್ಬರನ್ನ ಉಳಿಸುವುದಕ್ಕೋಸ್ಕರವಾಗಿ, ಇನ್ನೊಬ್ಬರಿಗೆ ಉಪಕಾರ ಮಾಡೋ ಉದ್ದೇಶಕ್ಕೋಸ್ಕರವಾಗಿ ಆದರೂ ನಮ್ಮ ಶರೀರನ, ನಮ್ಮ ಮಿತಿಗಳನ್ನು ಪಾಲನೆ ಮಾಡ್ಕೊಂಡು ಹೋಗ್ಬೇಕು ಬೇಕು.
ಹ್ಮ್ ಹ್ಮ್.
ನಮಗೋಸ್ಕರ ಅಲ್ಲ, ಇನ್ನೊಬ್ರಿಗೋಸ್ಕರ.
ಬಟ್ ಈ ಕಾಲದಲ್ಲಿ ಹೆಂಗಾಗಿದೆ ಅಂದರೆ ನಮ್ಮನ್ನು ನೋಡ್ಕೊಳಕ್ಕೆ ನಮಗೆ ಆಗ್ತಿಲ್ಲ.
ಆಗ್ತಿಲ್ಲ, ಯಾಕೆ ಆಗ್ತಿಲ್ಲ?
ಆಗ್ತಿಲ್ಲ.
ಬಿಟ್ಬಿಟ್ವಿ. ಈಗ ನಾವು ಇನ್ನೊಬ್ರು ನೋಡಿದ್ರೆ ತಾನೆ ಅವ್ರು ನಮ್ಮನ್ನು ನೋಡೋದು.
ಹ್ಮ್ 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 ಹ್ಮ್
ನೀನು ಯಾಕೋ, ನಿನ್ನ ಹೆಂಗೆ ಯಾಕೋ ಅಂತ ಬಿಡೋದು, ಅವ್ರನ್ನ ತಿರಸ್ಕಾರ ಮಾಡ್ಬಿಟ್ಟಾಗ ಒಂಟಿತನ ಬಂದ್ಬಿಡ್ತು.
ಹ್ಮ್ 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 ಹ್ಮ್
ಇತ್ತೀಚೆಗೆ ನಡೀತಾ ಇರ್ತಕ್ಕಂಥದ್ದೆಲ್ಲ ಬರೀ ಒಂಟಿತನ.
ಹ್ಮ್ ಹ್ಮ್
ಸಹಕಾರ ತತ್ವ ಹಿಂದೆ ಇತ್ತು, ಇವಾಗಿಲ್ಲ.
ಹ್ಮ್
ಸುಮ್ಮನೆ ಬರೀ ಹೆಸರಿಗೆ ವ್ಯಾವಹಾರಿಕೆ ಸಹಕಾರ ತತ್ವ, ಸಹಕಾರ ತತ್ವ ಬರೀ ಈಚಿನ ಕುತ್ತಿಗೆಗೆ ಮಾತ್ರ ಅಷ್ಟೇ. ಅಲ್ಲಿ ಹೋಗಿ ಒಳಗೆ ಕೂತ್ಕೊಂಡು ಕುರ್ಚಿ ಮೇಲೆ ಕೂತ್ಕೊಂತಂದ್ರೆ ಇಲ್ಲೇನು ಸಿಕ್ಕತ್ತೋ ಅಲ್ಲೇನು ಸಿಕ್ಕತ್ತೋ ನನಗೇನು ಸಿಕ್ಕತ್ತೋ ನನಗೇನು ಸಿಕ್ಕತ್ತೋ ಅಂತ ಯೋಚನೆ ಮಾಡೋದೇ ಹೊರತು, ತಡಿ ರೈತರಿಗೆ ಏನಾರು ನಾಲ್ಕು ಉಪಯೋಗ ಬಾಯಲ್ಲಿ ಮಾತ್ರ ಹೇಳ್ತಿರೋದು ಅದನ್ನೇ.
ಹ್ಮ್ ಹ್ಮ್
ಯಾರ್ಯಾರು ನಾಲ್ಕು ಜನ ರೈತರಿಗೆ ಉಪಯೋಗ ಆಗಲಿ, ಮಕ್ಕಳುಗಳು ಉದ್ಧಾರ ಆಗಲಿ, ಊರು ಉದ್ಧಾರ ಆಗಲಿ, ಸುಮ್ಮನೆ ಬರೀ ಮಾತ್ರ ಹೇಳ್ತಿರೋದು. ಅವೆಲ್ಲ ಬರೀ ಬೋಗಸ್ಸು.
ಹ್ಮ್ ಹ್ಮ್
ಅಂತರಾತ್ಮ ಏನು ಹೇಳುತ್ತೆ ಅವ್ರಿಗೆ, ಈಗ ನನಗೇನು ಸಿಕ್ಕುತ್ತೆ, ನನಗೇನು ಸಿಕ್ಕುತ್ತೆ, ಯಾಕೆ ನಾವು ಕೋಟಿಗಟ್ಟಲೆ ಖರ್ಚು ಮಾಡ್ಕೊಂಡು ಬಂದಿರ್ತಾನಲ್ಲ ಅಲ್ಲಿ, ಅದನ್ನೆಲ್ಲ ಸಂಪಾದನೆ ಮಾಡ್ಬೇಕು ತಾನೆ.
ಹ್ಮ್ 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 ಹ್ಮ್. ವಾಪಸ್
ಅಂದರೆ ಏನು ಸಿಗುತ್ತೆ ಅಂತ ಹುಡುಕ್ತಾನೆ. ಇನ್ನು ದೇಶ ಉದ್ಧಾರ ಆಗೋದು ಎಲ್ಲಿಂದ ಬಂತು?
ಇದಕ್ಕೆಲ್ಲ ಕಾರಣ ಜನಗಳೇ.
ಜನಗಳೇ, ಜನಗಳು.
ಹ್ಮ್ ಹ್ಮ್
ಅದರಲ್ಲೂ ಈ ರಾಜಕಾರಣಗಳಂತೂ ತೂ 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 ಅವರಿಂದ ಭಾರಿ ಅನ್ಯಾಯ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇಡೀ ದೇಶಕ್ಕೆ, ಇಡೀ ದೇಶಕ್ಕೆ ಅನಾನುಕೂಲ ಆಗ್ತಾ ಇದೆ. ಅವರಲ್ಲಿ ಯಾವತ್ತೂ ನಾನು ದೇಶಕ್ಕಾಗಿ ಅಥವಾ ನಾಲ್ಕು ಜನ ಉಪಕಾರ ಮಾಡೋ ಉದ್ದೇಶಕ್ಕೋಸ್ಕರ ಆದರೂ ನನ್ನ ಜೀವನ ಸವಿಸ್ಬೇಕು ಅನ್ನೋದು ಯಾವತ್ತು ಬುದ್ಧಿ ಬರುತ್ತೋ ಅವತ್ತು ದೇಶ ಉದ್ಧಾರ ಆಗತ್ತೆ,
ಹ್ಮ್ ಹ್ಮ್
ಖಂಡಿತ ಆಗತ್ತೆ. ಅವ್ರು ಮನಸ್ಸು ಮಾಡಬೇಕು.
ಹ್ಮ್ ಹ್ಮ್
ಯಾಕೆಂದರೆ ಅಧಿಕಾರ ಇರೋದು ಅವ್ರ ಕೈನಲ್ಲಿ.
ಹ್ಮ್ ಹ್ಮ್
ನಾಳೆ ಎದ್ದು ಬಂದು ಮಾಡೋರು ಅವರು. ಇವತ್ತು ಇವ್ರು ಇರ್ತಾರೆ, ನಾಳೆ ಅವ್ರು ಇರ್ತಾರೆ, ಮತ್ತೊಬ್ರು ಇರ್ತಾರೆ. ಯಾರೇ ಬಂದರೂ ಈ ರಾಜಕೀಯವನ್ನು ಚುಕ್ಕಾಣಿ ಹಿಡಿತಕ್ಕಂಥ ಜನಗಳು ಯಾವತ್ತು ಶುದ್ಧಿ ಆಗ್ತಾರೋ ಅವತ್ತು ಇಡೀ ನಮ್ಮ ದೇಶ ಶುದ್ಧಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅವರಲ್ಲೇ ಪಳಗಬೇಕು. ಒಳ್ಳೆ ದಾರಿ ಪಳಗಲಿ, ಪಳಗಬೇಕು. ಇಲ್ಲದರೆ ದೇಶ ಉಳಿಯೋದು ಭಾಳ ಕಷ್ಟ ಆಗ್ಬಿಡುತ್ತೆ, ಭಾಳ ಕಷ್ಟ ಆಗ್ಬಿಡುತ್ತೆ.
ಹ್ಮ್ ಹ್ಮ್
ಅಂದರೆ ಈ ರಾಜಕೀಯ ವ್ಯಕ್ತಿಗಳಿಗೆ ಮೊದಲು ತರಬೇತಿ ಆಗಬೇಕು, ಅವರ ಮನಸ್ಸು ಪಲ್ಲಟ ಆಗಬೇಕು,
ಹ್ಮ್ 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 ಹ್ಮ್.
ಶುದ್ಧ ರಾಜಕೀಯ ನಡೆಸುವಂಥ ಚತುರತೆ ಅಲ್ಲಿ ಬರಬೇಕು. ಆಗ ಮಾತ್ರ ಜನಕ್ಕೆ ಅನುಕೂಲ. ಇಲ್ಲ ಹೋದರೆ ಖಂಡಿತ ಏನೂ ಅನುಕೂಲ ಆಗಲ್ಲ.
ಎಲ್ಲ ಸ್ವಾರ್ಥಕ್ಕೋಸ್ಕರನೇ ಮಾಡ್ಕೊತಾ ಇದ್ದಾರಲ್ಲ ಅವರು.
ನಿಸ್ವಾರ್ಥ ಬಂದಾಗ ಮಾತ್ರ ಇದು ಅನುಕೂಲ.
ಹ್ಮ್ ಹ್ಮ್
ಸ್ವಾರ್ಥ ಬಂದರೆ ಎಲ್ಲೆಲ್ಲಿಂದ ಎಲ್ಲ ಈಗ ಟ್ಯಾಕ್ಸ್ ಕೊಡು, ಟ್ಯಾಕ್ಸ್ ಕೊಡು, ಟ್ಯಾಕ್ಸ್ ಕೊಡು, ಎಷ್ಟು ಅಂತ ಟ್ಯಾಕ್ಸ್ ಕೊಡುತ್ತೆ ಜನ, ಎಲ್ಲಿಂದ ತಂದು ಕೊಡುತ್ತೆ?
ಹ್ಮ್ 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 ಹ್ಮ್
ಈಗ ಇವ್ರಿಗೆ ಟ್ಯಾಕ್ಸ್ ಕೊಡೋಕ್ಕೂ ತಾಕತ್ತಿಲ್ಲದೆ ಇರೋ ಆಸ್ತಿನ ಮಾರ್ಕೊಳ್ಳೋಂಥ ಕಾಲ ಬರುತ್ತೆ.
ಹ್ಮ್ ಹ್ಮ್
ಹೀಗೆ ಹೋಯ್ತಾ ಇದ್ರೆ ಮನೆಗೆ ಸುಣ್ಣ ಬಣ್ಣ ಹಚ್ಚಕ್ಕೂ ಆಗದೆ ಕೊನೆಗೆ ಮನೆ ಮಾರ್ಕೋಬೇಕಾಗತ್ತೆ.
ಹ್ಮ್ ಹ್ಮ್
ಎಲ್ಲಿಂದ ತರ್ತಾರೆ? ಉದ್ಯೋಗ ಇಲ್ಲ, ಕೆಲಸ ಇಲ್ಲ, ಸಂಪಾದನೆ ಇಲ್ಲ.
ಹ್ಮ್ ಹ್ಮ್
ಆ ಪುಡುಗಾಸುಗಳಿಗೆ ಹೊಡೆದಾಡಬೇಕು.
ಹ್ಮ್
ಹಿಂದೆ 1 ಲಕ್ಷ ರೂಪಾಯಿ ಇಟ್ಬಿಟ್ಟು ಬಂಡವಾಳ ಹಾಕಿ ಅವ್ನೇನು ಸಂಪಾದನೆ ಮಾಡ್ತಾಯಿದ್ನೋ ಅದಷ್ಟಕ್ಕೆ ಇವತ್ತು 5 ಲಕ್ಷ 10 ಲಕ್ಷ ಇದು ಮಾಡಬೇಕು, ಫಂಡ್ ಮಾಡಬೇಕು.
ಹ್ಮ್ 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 ಹ್ಮ್
ಅವಾಗ ಏನಾಗತ್ತೆ? ಎಲ್ಲಿಂದ ತರ್ತಾನೆ ಅವನು?
ಹ್ಮ್ ಹ್ಮ್
ಇಲ್ಲ. ಅಪ್ಪ ಮಾಡಿದಂಥ ಮನೆಗೆ ಸುಣ್ಣ ಬಳಿಕಾಗದೆ ಮಕ್ಕಳು ಮನೆ ಮಾರ್ಕೊಂಡು ಹೋಗಿರೋದು ಬೇಕಾದಷ್ಟಿದೆ, ಬೇಕಾದಷ್ಟು.
ಹ್ಮ್
ಅದಕ್ಕೆ ಕಂದಾಯ ಕಟ್ಟಬೇಕು, ಸುಣ್ಣ ಬಣ್ಣ ನೋಡಬೇಕು, ಹೋಗಿ ಬಂದದ್ದು ರಿಪೇರಿ ಮಾಡಬೇಕು, ಎಲ್ಲ ಎಲ್ಲಿಂದ ತರ್ತಾರೆ?
ಹ್ಮ್ ಹ್ಮ್ ಹ್ಮ್
ಸಂಪಾದನೆಗೆ ದಾರಿ ಇಲ್ಲ ಅಂದಾಗ ತುಂಬ ತಪ್ಪು, ತುಂಬ ತಪ್ಪು. ಅದು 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 ನಿಂತರೆ ಏನಾರೋ ರಾಜಕೀಯ ಸೊರೈತೆ, ಇಲ್ಲೋದ್ರೆ ಕಂಟಾಗೋದಿಲ್ಲ.
ಹ್ಮ್ ಹ್ಮ್ ಹೆಂಗಾಗಿದೆ ಅಂದರೆ ಯಾರು ಮಾತಾಡಿದ್ರು ಅದು ಯೂಸ್ಫುಲ್ ಇಲ್ಲ ಅನ್ನೋ ಥರ ಆಗ್ಬಿಟ್ಟಿದೆ ಈಗ.
ಹೌದು,
ಯಾರಿಗೇನೇ ಮಾತಾಡಿದ್ರು ಅವ್ರು ಕೇಳಿಸ್ಕೊಂಡು ಸುಮ್ಮನೆ ಆಗ್ತಾರೆ ಅಷ್ಟೇ ಹೊರತು.
ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ನನಗೆ ಯಾಕಪ್ಪ, ನನಗೆ ಯಾಕಪ್ಪ, ಏನೋ ಒಂದು ಭಯದ ವಾತಾವರಣ.
ಹ್ಮ್ ಹ್ಮ್
ನನಗೇನಾಗ್ಬಿಟ್ರೆ, ಏಟಪ್ಪ ಆಗ್ಬಿಟ್ರೆ, ನನ್ನ ಮೇಲೆ ಯಾರು ಕಣ್ಣು ಹಾಕ್ಬಿಟ್ರೆ, ಈ ಥರ ಭಯದ ವಾತಾವರಣ.
ಹ್ಮ್ ಹ್ಮ್
ಮನಸ್ಸು ಬಿಚ್ಚಿ ಮಾತಾಡೋದಕ್ಕೂ ಸಹ ಅವಕಾಶ ಇಲ್ಲ, ಹಾಗಾಗ್ಬಿಟ್ಟಿದೆ.
ಹ್ಮ್ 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 ಹ್ಮ್
ಮನಸ್ಸು ಬಿಚ್ಚಿ ಮಾತಾಡಬೇಕು. ನಾವು ಏನೇ ಮಾಡಿದ್ರು ಏನೇ ಕೊಟ್ಟರು ಅದು 4 ಜನಕ್ಕೆ ಅನುಕೂಲ ಆಗಬೇಕು, 4 ಜನಕ್ಕೆ ಉಪಯೋಗ ಆಗಬೇಕು. ನಾವು ಏನೇ ಮಾಡಲಿ ಅದು 4 ಜನಕ್ಕೆ ಉಪಯೋಗ ಆಗಬೇಕು.
ಹ್ಮ್
ಬರೀ ಸ್ವಾರ್ಥ ಎಷ್ಟು ಮಾಡಿದ್ರೆ ತಾನೇನು?
ಹ್ಮ್
ಹೋಗಲಿ, ಮಕ್ಳು ತಾನೇ ಅವರು ನಮ್ಮನ್ನು ಚೆನ್ನಾಗಿ ನೋಡ್ಕೋತಾರೆ ಅಂತ ಅನ್ನೋ ಭರವಸೆ ಏನು? ಜನ ನೋಡಲ್ಲ, ಮಕ್ಕಳು ನೋಡ್ಕೋತಾರೆ ಅಂತ ಅನ್ನೋ ಭರವಸೆ ಏನು?
ಹ್ಮ್ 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 ಹ್ಮ್
ನಾವು ಇಷ್ಟೆಲ್ಲ ಕಷ್ಟಪಡ್ತೀವಿ ಯಾತಕ್ಕೋಸ್ಕರ?
ಮಕ್ಕಳು ಚೆನ್ನಾಗಿ ಹೌದು.
ಮಕ್ಳಿಗೋಸ್ಕರ, ನಮಗೋಸ್ಕರ. ನಮಗೇನು ಹಿಡ್ದಪ್ಪ ಎಷ್ಟು ಸಿಕ್ಕಿದ್ರೆ ಸಾಕು.
ಹ್ಮ್ ಹ್ಮ್
ಆದರೆ ಮಕ್ಕಳು ಅವ್ರಿಗೆ ದಾರಿ ಬೇಡವಾ? ಅವ್ರಿಗೋಸ್ಕರ ಶ್ರಮ ಪಡ್ತೀವಿ. ಆ ಮಕ್ಕಳು ಅದನ್ನು ಸರಿಯಾಗಿ ರಿಸೀವ್ ಮಾಡ್ಕೊಳ್ಳಿ ಅಂತಂದರೆ ತುಂಬ ತಪ್ಪಾಗ್ಬಿಡುತ್ತೆ.
ಹ್ಮ್ ಹ್ಮ್.
ದೇಶ ಉಳಿಬೇಕು ಅಂದರೆ ಇರೋದೇ ಒಂದು ನಿಸ್ವಾರ್ಥ ಸೇವೆ ಸಲ್ಲಿಸ್ತಕ್ಕಂಥ ರಾಜಕೀಯ ವ್ಯಕ್ತಿಗಳು ಯಾವತ್ತು ಬರ್ತಾರೋ ಅವತ್ತು ದೇಶ ಉದ್ಧಾರ ಆಗುತ್ತೆ.